ಕಾರಣಮಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹೇ. ಸಾಧು ಸಂತರು, ಸಾತ್ವಿಕರಾದವರು ಯಾವಾಗ ಕಷ್ಟವನ್ನು ಅನುಭವಿಸಲಿಕ್ಕೆ ಆರಂಭಿಸ್ತಾರೋ, ದುಷ್ಟರು ಮೆರಿತಾರೋ, ಅಂತಹ ಕಾಲದಲ್ಲಿ ದುಷ್ಟರನ್ನ ಮರ್ದನ ಮಾಡಿ ಸಾಧು ಸಂತರನ್ನ ಪರಿಪಾಲನೆ ಮಾಡಿ ಧರ್ಮವನ್ನು ಸ್ಥಾಪನೆ ಮಾಡುವುದಕ್ಕಾಗಿ ಅಂಶ ಅಂಶಾಂಶ ಕಲಾ ಆವೇಶ ಪೂರ್ಣ ಪೂರ್ಣತಮ ಎಂಬ ಆರು ವಿಭಾಗಗಳಲ್ಲಿ ಒಂದಲ್ಲ ಒಂದು ರೂಪದಿಂದ ಅವತರಣವನ್ನು ಮಾಡಿ ಭುವಿಗೆ ಬಂದು ಧರ್ಮವನ್ನು ಸ್ಥಾಪನೆ ಮಾಡ್ತೇನೆ ಅಂತ ಗೀತಾಚಾರ್ಯ ಅಪ್ಪಣೆಯನ್ನು ಕೊಡಿಸ್ತಾನೆ. ನೋಡಿ, ಸಾವಿರದ ಒಂಬೈನೂರ ನಲವತ್ತಾರನೇ ಇಸ್ವಿ ಬೊಂಬೆ ಈ ತಿಮ್ಮಣ್ಣ ಭಟ್ರು ಈ ಕರ್ಕಿಯ ಗಂಗಕ್ಕ ಕಾಶಿಯಿಂದ ತಂದ ದತ್ತನ ಮೂರ್ತಿಯನ್ನು ಇಲ್ಲಿ ಸ್ಥಾಪನೆ ಮಾಡಬೇಕಾಗಿತ್ತು. ಶ್ರೀಧರ ಸ್ವಾಮಿಗಳು ದತ್ತಮೂರ್ತಿಯ ಈ ಪ್ರತಿಷ್ಠಾ ಮುಹೂರ್ತಕ್ಕೆ ಬಂದು ಮುಟ್ಟಬೇಕು. ಸಾಗರದಿಂದ ಹೊರಟಿದ್ದಾರೆ, ಗೇರ್ಸೊಪ್ಪ ತನಕ ಬಂದರು. ಹೊನ್ನಾವರಕ್ಕೆ ಬರಲಿಕ್ಕೆ ಆಗ ವಾಹನ ವ್ಯವಸ್ಥೆ ಇಲ್ಲ. ಒಂಬತ್ತು ಗಂಟೆಗೆ ಹೋಗಬೇಕಾದ ದೋಣಿಯೂ ಕೂಡ ಹೊರಟೋಗಿತ್ತು. ಗುರುಗಳು ಹತ್ತಬಾರದಂತಹ ಒಂದು ದೋಣಿ ಇತ್ತು. ಆದರೆ ದತ್ತಮೂರ್ತಿಯನ್ನ ಇಲ್ಲಿ ಸ್ಥಾಪನೆ ಮಾಡಲಿಕ್ಕೆ ಬಂದು ಮುಟ್ಟಲೇಬೇಕಾಗಿತ್ತು ಅವರು. ಆ ದೋಣಿಯನ್ನೇ ಏರಿ ಒಂದು ಹದಿನೈದು ಕಿಲೋಮೀಟರ್ ಈಚೆ ಬಂದು ಮತ್ತೊಂದು ದೋಣಿಯನ್ನೇರಿ ಮಧ್ಯರಾತ್ರಿ ಸುಮಾರು ಮೂರು ಗಂಟೆ, ಎರಡೂವರೆ ಮೂರು ಗಂಟೆ ಅಷ್ಟೊತ್ತಿಗೆ ಹೊನ್ನಾವರಕ್ಕೆ ಬಂದಿಳಿತಾರೆ. I K Bhat ವಕೀಲರು, ಈಗಿದ್ದಾರೋ ಇಲ್ವೋ ಗೊತ್ತಿಲ್ಲ ನನಗೆ. I K ಭಟ್ರು ವಕೀಲರು ಮನೆಯಲ್ಲಿ ಉಳ್ಕೊಳ್ತಾರೆ. ಬೆಳಿಗ್ಗೆ ಇಲ್ಲಿ ಬಂದು ದತ್ತಮೂರ್ತಿಯ ಈ ಪ್ರತಿಷ್ಠಾ ಮಹೋತ್ಸವ, ವ್ಯಯನಾಮ ಈ ಸಂವತ್ಸರ, ಈ ಚೈತ್ರ ಮಾಸ, ರಾಮನವಮಿ ಉತ್ಸವದೊಂದಿಗೆ ದತ್ತಮೂರ್ತಿಯನ್ನ ಇಲ್ಲಿ ಸ್ಥಾಪನೆ ಮಾಡ್ತಾರೆ. ಬಹಳ ವಿಶೇಷ ಅಂದ್ರೆ ಆವತ್ತು ಯಾಕೆ ಇದು ಮೊದಲೇ ನೆನಪಾಯ್ತು ಇವತ್ತು, ಯಾರ ಶಕ್ತಿ ಈ ಪ್ರಭಾವ ವ್ಯಕ್ತಿಯ ರೂಪದಲ್ಲಿ ಬಂದು ಧರೆಯನ್ನ ಅನುಗ್ರಹಿಸ್ತಾ ಇದ್ದಾರೋ ಅವರು ಯಾರು? ಆವತ್ತು ಆಶೀರ್ವಚನ ಆಗಬೇಕಾದ ಕಾಲದಲ್ಲಿ ಈ ಖರೆ ಈ ಗಣಪತಿ ಶಾಸ್ತ್ರಿಗಳು ಅಂತ ಶ್ರೀಧರ ಸ್ವಾಮಿಗಳನ್ನ ಪರಿಚಯ ಮಾಡಿಕೊಡ್ತಾರೆ.
ಶ್ರೀಧರ ಸ್ವಾಮಿಗಳನ್ನು ಪರಿಚಯ ಮಾಡಿಕೊಡುವಾಗ ಬಹಳ ದೊಡ್ಡ ವಿದ್ವಾಂಸರವರು ಈ ಕರ್ಕಿಯವರು. ತಾಯಿ ತಂದೆಯ ಪುಣ್ಯದ ಆ ನಿಕ್ಷೇಪ ಶ್ರೀಧರ ಸ್ವಾಮಿಗಳಂತಹ ವ್ಯಕ್ತಿಯನ್ನ ಧರೆಗೆ ನೀಡಿದೆ. ಅಂತಹ ಮಹಾನುಭಾವರು ಇವತ್ತಿಲ್ಲಿದ್ದಾರೆ. ಸಹಜವಾಗಿ ಹೇಳಿದರು, ಗುರುಗಳಾಗೇನು ಮಾತಾಡಲಿಲ್ಲ. ಅವರು ಮಾತಾಡುವಾಗ ಒಂದು ಮಾತು ಹೇಳ್ತಾರೆ ನೋಡಿ, ಮೈಯೆಲ್ಲ ರೋಮಾಂಚನ ಆಗ್ತದೆ ಗುರುಗಳ ಮಾತು. ಒಬ್ಬ ಸಾಧಾರಣ ವ್ಯಕ್ತಿ ಶಕ್ತಿಯಾಗಿ ಬೆಳೆದು ಸಾಧನೆಯನ್ನ ಮಾಡಿದರೆ ಲೋಕದಲ್ಲಿ ಹಾಗೆ ಅಂದುಕೊಳ್ಳುತ್ತಾರೆ, ತಾಯಿ ತಂದೆಯ ಈ ಪುಣ್ಯದ ಫಲ ಈ ರೂಪದಲ್ಲಿ ಬಂದಿದೆ ಅಂತ. ಆದರೆ ನಿವೃತ್ತಿ ಮಾರ್ಗವನ್ನೇ ನಿರಂತರವಾಗಿ ಅವಲಂಬಿಸಿಕೊಂಡಿರತಕ್ಕಂತಹ, ಯಾವ ವಿಕ್ಷೇಪ ಆವರಣ ಮೋಹದ ಯಾವ ಭಾವವೂ ಇಲ್ಲದೆ ಇರತಕ್ಕಂತಹ ಸನಕ ಈ ಸನಂದನಾದಿ ವಿಷ್ಣು ಪಾರ್ಷದರು ಅಂತ ಏನಿದ್ದಾರೋ ಅವರನ್ನ ಯಾವ ಭಾವದಿಂದ ನೀವೆಲ್ಲ ನೋಡುತ್ತೀರೋ, ಮಾತನಾಡ್ತಾ ಇರುವ ವ್ಯಕ್ತಿಯೂ ಹಾಗೆ ಅಂತ ಅಂದುಕೊಳ್ಳಬಹುದು ಅಂತಂದ್ರು. ಗಣಪತಿ ಶಾಸ್ತ್ರಿಗಳು ಎದುರಿಗೆ ಬಂದು ದಂಡ ನಮಸ್ಕಾರ ಮಾಡ್ತಾರೆ, ನಾನು ಮಾತಾಡಿದ್ದು ತಪ್ಪಾಯಿತು ಅಂತ. ಯಾಕೆ ಈ ಮಾತನ್ನ ಹೇಳಿದೆ? ಶ್ರೀಧರ ಸ್ವಾಮಿಗಳು ಯಾರು, ಏನು, ಎಷ್ಟು ಅಂತ ಇವತ್ತಿನವರೆಗೆ ಯಾರಿಂದಲೂ ಅಳತೆ ಮಾಡ್ಲಿಕ್ಕಾಗ್ಲಿಲ್ಲ. ಧರ್ಮವನ್ನ ಸ್ಥಾಪನೆ ಮಾಡ್ಲಿಕ್ಕಾಗಿ ಅವತರಣ ಮಾಡಿದಂಥವರು. ಅವಿನಾಶಿ ಅವತಾರಿಯಾದಂತಹ ದತ್ತನ ಮೂರನೆಯ ರೂಪವಾಗಿ ಮಹಾರಾಷ್ಟ್ರ ರಾಜ್ಯದವರಾದರೂ ಕೂಡ ಜನ್ಮವೆತ್ತಲಿಕ್ಕೆ ಕರ್ನಾಟಕದ ಲಾಡ ಚಿಂಚೋಳಿ ಗುಲ್ಬರ್ಗಾ ಜಿಲ್ಲೆಯನ್ನ ಆಯ್ಕೆ ಮಾಡಿ ಗುರುವನ್ನ ಅರಸುತ್ತಾ ಮಹಾರಾಷ್ಟ್ರವನ್ನು ಸೇರಿ ರಾಷ್ಟ್ರ ಗುರುಗಳಾದ ಸಮರ್ಥ ರಾಮದಾಸರಲ್ಲಿ ಸೇವೆಯನ್ನು ಮಾಡಿ ಅನುಗ್ರಹವನ್ನು ಹೊಂದಿ ಗುರುವಿನ ಅಪ್ಪಣೆಯಂತೆ ದಕ್ಷಿಣ ದಿಕ್ಕಿಗಾಗಿ ಹೊರಟು ಬಂದು ಸೇರಿದ್ದೆಲ್ಲಿ ಅಂತಂದ್ರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆಯನ್ನ. ಬಹಳ ಭಾಗ್ಯವಂತ ಜಿಲ್ಲೆ ಇದು. ಶೀಗೆಹಳ್ಳಿಯ ಪರಮಾನಂದ ಗುರುಗಳ ಮಠವನ್ನ ಸೇರಿ ಅಲ್ಲಿಯೇ ಸಾಧನೆಯನ್ನ ಮಾಡ್ತಾ ಮುಂದೆ ಕರ್ನಾಟಕ ರಾಜ್ಯಾದ್ಯಂತ ಓಡಾಡ್ತಾ ಅದೇ ಸ್ಥಳದಲ್ಲಿ ಮುಂದೆ ಸನ್ಯಾಸವನ್ನು ಸ್ವೀಕಾರ ಮಾಡಿ ಅಖಂಡ ಭಾರತದಾದ್ಯಂತ ಓಡಾಟ ಮಾಡಿ ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನ ವದ್ದಳ್ಳಿಯನ್ನ ಸೇರಿ ವದ್ದಳ್ಳಿ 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 ಅಂತಿದ್ದದ್ದು ಗುರುಗಳ ಪಾದಸ್ಪರ್ಶವಾದ ಮೇಲೆ ವರದ ಹಳ್ಳಿಯಾಗಿ ಸಾವಿರದ ಒಂಬೈನೂರ ಅರವತ್ತ ಮೂರನೇ ಇಸ್ವಿಯಲ್ಲಿ ಗುರುಗಳೇ ತಮ್ಮ ಮುದ್ದಾದ ಹಸ್ತಾಕ್ಷರದಿಂದ ಶ್ರೀ ಕ್ಷೇತ್ರ ವರದಪುರ ಅಂತ ನಾಮಕರಣವನ್ನು ಮಾಡಿ ವರದಪುರದ ವರದಯೋಗಿಯಾಗಿ ನೆಲೆ ನಿಂತು ದತ್ತ ಹೇಗೆ ಅವಿನಾಶಿ ಅವತಾರವೋ ಶ್ರೀಧರ ಸ್ವಾಮಿಗಳು ಭೌತಿಕವಾಗಿ ಇಂದು ನಮ್ಮೊಂದಿಗಿಲ್ಲ ಅಂತ ನಾವು ಅಂದುಕೊಳ್ಳಬಹುದು. ಆದರೆ ನಂಬಿಕೊಂಡವರಿಗೆ ಶ್ರೀಧರ ಸ್ವಾಮಿಗಳು ಹೆಜ್ಜೆ ಹೆಜ್ಜೆಗೂ ನಿಂತು ಗುರುಗಳ ಅನುಗ್ರಹ ಮಾಡ್ತಾರೆ. ಇವತ್ತಿಗೂ ಇದ್ದಾರೆ ಗುರುಗಳು. ನೋಡಿ, ಒಂದ್ ಎರಡು ಮೂರು ದಿನದ ಹಿಂದೆ ನಾನು ಹೊನ್ನಾವರ ಬಂದಿದ್ದೆ. ಹೊನ್ನಾವರ ಬಂದು ನನ್ನ ಅತ್ತೆಯನ್ನ ಬಿಡ್ಲಿಕ್ಕಿತ್ತು, ಅವ್ರ ಮನೆಗೆ ಬಿಟ್ಟು ಕಾಫಿಯೋ ಚಾವೋ ಏನೋ ಕೊಟ್ಟರು, ಕುಡ್ಕೊಂಡು ಹೊರಟೆ. ಸಂಜೆ ಸುಮಾರು ಆರು ಇಪ್ಪತ್ತು ನಾನು ಅಲ್ಲಿಂದ ಹೊರಟಾಗ ಅಲ್ಲಿಂದ ಹೊರಟಾಗ ಆರು ಇಪ್ಪತ್ತು ನಾನು ಮನೆಗೆ ಹೇಗೆ ಹೋಗಿ ಮುಟ್ಟದೆ ಅಂತ ನನಗೆ ಗೊತ್ತಿಲ್ಲ. ಯಾಕೆಂದ್ರೆ ಗುರುಗಳು ಕರ್ಕೊಂಡು ಹೋದವರು. ಗಾಡಿ ಸ್ಟಾರ್ಟ್ ಮಾಡಿದ್ದು ಗೊತ್ತಿದೆ. ಶ್ರೀಧರ ಸ್ವಾಮಿಗಳ ಹಾಡನ್ನು ಬರಿತಾ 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 ಹೋದೆ. ಮರವಂತೆ ಹತ್ರ ಬಂದಾಗ ಶಾಕ್ ಹೊಡೆದಂಗಾಯ್ತು. ಅಯ್ಯೋ ದೇವರು, ಭಟ್ಕಳ ದಾಟ್ ಹೋಯ್ತೋಳಿ. ಡ್ರೈವ್ ಮಾಡುವಾಗ ನನಗೆ ಬಹಳ ಹೆದರಿಕೆ ಇದ್ದ ಜಾಗ ಅಂದ್ರೆ ಶಿರಾಲಿಯಿಂದ ಭಟ್ಕಳ ದಾಟುವಲ್ಲಿವರೆಗೆ ಸ್ವಲ್ಪ ಅಂತರಂಗದಲ್ಲಿ ಅಳಕಿರ್ತದೆ. ಸಂಜೆ ಸುಮಾರು ಏಳು ಮುಕ್ಕಾಲರಷ್ಟೊತ್ತಿಗೆ ಟ್ರಾಫಿಕ್ ತುಂಬಾ ಇದೆ. ಮರವಂತೆ ಹತ್ರ ನಿಂತು ಗುರುಗಳ ಮೂರು ಸ್ಟ್ಯಾಂಜ ಹಾಡನ್ನು ಬರದೆ ಮತ್ತೆ ಹೊರಟೆ. ಮತ್ತೆ ಎರಡು ಸ್ಟ್ಯಾಂಜ ಬಂತು. ಐದು ಸ್ಟ್ಯಾಂಜಾದ ಬಹಳ ಚಂದದ ಹಾಡನ್ನು ಅನುಗ್ರಹ ಮಾಡಿದ್ರು. ಅಂದ್ರೆ ಆಗ ಮನೆಗೆ ಹೋದ್ಮೇಲೆ ಕುಂತ ಮೇಲೆ ಅನ್ನಿಸ್ತು, ಡ್ರೈವಿಂಗ್ ಮಾಡ್ಕೊ ಬಂದಿದ್ ನಾನಲ್ಲ, ಶ್ರೀಧರ ಸ್ವಾಮಿಗಳು ನನ್ನನ್ನು ಕರ್ಕೊಂಡು ಬಂದು ಹಾಲಾಡಿ ಬಿಟ್ರು ಅಂತ. ಯಾಕೆಂದ್ರೆ ಆ ಸೈಕಲ್ಲನ್ನೇ ಹೊಡಿಲಿಕ್ಕೆ ಬರದೇ ಇದ್ದಂತಹ ನಾನು ಇವತ್ತಿಗೂ ನನಗೆ ಬರೋದಿಲ್ಲ. ಅದು ಕಾರ್ ತಕೊಂಡು ಓಡಾಡ್ತೇನೆ ಹಗಲು ರಾತ್ರಿ ಎಲ್ಲಿಗೆ ಬೇಕಾದ್ರೆ. ಯಾಕೆಂದ್ರೆ ನನ್ನ ಗಾಡಿಯಲ್ಲಿ ಗುರುಗಳಿದ್ದಾರೆ ಹೇಳಿ, ಗುರುಗಳಿದ್ದಾರೆ ಎನ್ನುವ ಆ ಒಂದು ನಂಬಿಕೆಯ ಮೇಲೆ ನೀವು ನಂಬಿಕೊಳ್ಳುತ್ತೀರೋ, ಶ್ರೀಧರ ಸ್ವಾಮಿಗಳು ಎಲ್ಲಿದ್ದಾರೆ ಅಂತ ಕೇಳಿದ್ರೆ ಈಗ ಇಲ್ಲೇ ಇದ್ದಾರೆ. ನಂಬಿದವರಿಗೆ ಗುರುಗಳು ನಿಮ್ಮೊಟ್ಟಿಗೆ ಸದಾ ಇರ್ತಾರೆ, ನಿಮ್ಮೊಟ್ಟಿಗೆ ಸದಾ ಇರ್ತಾರೆ. ಅಂತಹ ಮಹಾನ್ ಚೇತನ ಪೂರ್ಣ ಗುರು ಮಹಿಮೆಯನ್ನ, ವ್ಯಕ್ತಿತ್ವವನ್ನ ಅನಾವರಣ ಮಾಡಲಿಕ್ಕೆ ನಮ್ಮಂತಹ ಅಪೂರ್ಣರಿಂದ ಆಗೋದಿಲ್ಲ. ಎಂಟು ಗಂಟೆ ಅಂತ ಹೇಳಿದ್ದಾರೆ. ಎಷ್ಟು ಸಾಧ್ಯವೋ ಅಷ್ಟನ್ನ ಕೇಳಿ ನಾವೆಲ್ಲ ಪಾವನರಾಗೋಣ. ಬಹಳ ವಿಶೇಷ ಅಂದ್ರೆ ಶ್ರೀಧರ ಸ್ವಾಮಿಗಳ ಗುರುಚರಿತ್ರೆ ಅವರದ್ದೇ ಒಂದು ಮಾತಿದೆ. ಭೀಮನ ಕೋಣೆ ಸೂರ್ಯನಾರಾಯಣನಿಗೆ ಎರಡು ಬಾರಿ ಹೇಳ್ತಾರೆ ಅದನ್ನು, ಒಂದು ಬಾರಿಯೂ ಅಲ್ಲ. ಶೀಗೆಹಳ್ಳಿಯಲ್ಲಿ ಒಂದು ಬಾರಿ, ವರದಹಳ್ಳಿಯಲ್ಲಿ ಒಂದು ಬಾರಿ. ನೋಡು ಮಗ, ಯಾರ ಹಣೆಯಲ್ಲಿ ನನ್ನಿಂದ ಒಳ್ಳೇದಾಗಬೇಕು ಅಂತ ಬರ್ಕೊಂಡಿರ್ತದೋ ಅವರಿಗೆ ಮಾತ್ರ ನನ್ನನ್ನು ನೋಡುವ ಭಾಗ್ಯ ಸಿಗ್ತದೆ, ನನ್ನ ಈ ಚರಿತ್ರೆಯನ್ನ ಕೇಳುವ ಭಾಗ್ಯ ಸಿಗ್ತದೆ. ನಮ್ಮ ಹಣೆಯಲ್ಲೇ ಅದು ಇಲ್ಲ ಅಂತಾದ್ರೆ ನೀವು ಮೂರು ತಾಸು ಕೀರ್ತನೆ ಕೇಳಿದ್ರೆ ಹೋಗುವಾಗ ಐದ್ನೂರು ರೂಪಾಯಿ ಕೊಡ್ತೇನೆ ಅಂತಂದ್ರು ನಿಮ್ಮ ಹತ್ರ ಜನರನ್ನು ತಂದು ಕೂರಿಸ್ಲಿಕ್ಕಾಗೋದಿಲ್ಲ. ಗುರುಚರಿತ್ರೆ ಕೇಳಲಿಕ್ಕೆ ಒಂದು ಯೋಗ ಬೇಕು, ಭಾಗ್ಯ ಬೇಕು. ಶ್ರೀಧರ ಸ್ವಾಮಿಗಳ ಗುರುಚರಿತ್ರೆ ಕೇಳಲಿಕ್ಕೆ ಆ ಯೋಗ ಇದ್ದವರು ಮಾತ್ರ ನಾವು ಅದನ್ನು ಆಲಿಸಬಹುದು. ಪರಮ ಪಾವನವಾದ ಕ್ಷೇತ್ರದಲ್ಲಿ ಈ ಗುರುಗಳೇ ಸ್ಥಾಪನೆ ಮಾಡಿದಂತಹ ದಾಸ ಮಾರುತಿಯ ಎದುರು ಇವತ್ತು ಗುರುಚರಿತ್ರೆಯನ್ನ ಯಥಾಸಾಧ್ಯವಾಗಿ ಕೇಳಿ ನಾವೆಲ್ಲ ಪಾವನರಾಗೋಣ ಅಂತ ಹೇಳ್ತಾ ದಾಸಪೀಠ ವ್ಯಾಸಪೀಠದ ಈ ಸಂಪ್ರದಾಯದಂತೆ ಗುರುಗಳಿಗೆ ಬಹಳ ಇಷ್ಟವಾದ ನಾಮ, ಕೋಟಿ ಕೋಟಿ ನೊಂದು ಬೆಂದಂತಹ ಭವದ ಜನರಿಗೆ ಉಪದೇಶ ಕೊಟ್ಟು ಉದ್ಧಾರ ಮಾಡಿದ ನಾಮ ರಾಮತಾರಕ ನಾಮ. ಅವರದೇ ಒಂದು ಮಾತು ಇದೆ, ಅಣೀಮಹೇ ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ಪರಮ ಪಾವನವಾದ ಮಂತ್ರ, ಸದಾ ಜಪಿಸ್ತಾ ಇರು, ಎಲ್ಲ ಒಳ್ಳೇದಾಗತ್ತೆ ಅಂತ ಒಂದು ಆಶೀರ್ವಾದ ಮಾಡಿದ ಮಾತು ಇದೆ. ಅಂತಹ ರಾಮತಾರಕ ನಾಮವನ್ನ ಚಪ್ಪಾಳೆ ಬಡಿದು ಸಾಮೂಹಿಕವಾಗಿ ನಾವೆಲ್ಲ ಉಚ್ಚಾರ ಮಾಡಿ ಗುರುಚರಿತ್ರೆಯನ್ನ ಕೇಳಿ ಪಾವನರಾಗೋಣ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ, ಶ್ರೀರಾಮ ಜಯ ರಾಮ ಜಯ ಜಯ ರಾಮ,
ನೀರು ಹಾಕ್ಲಿಕ್ಕಾಗಿ ಇಟ್ಕೊಂಡೆ, ನೀರು ಹಾಕ್ಲಿಕ್ಕಾಗಿ ಇಟ್ಕೊಂಡೆ ಪುಣ್ಯ.
ಶ್ರೀರಾಮ ಜಯ ರಾಮ ಜಯ ಜಯ ರಾಮ.
ಪುಷ್ಪ ಮಾಲೆ ಹಾಕುದು.
ಜಯ ಜಯ ರಾಮ. ಶ್ರೀರಾಮ ಜಯ ರಾಮ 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 ಜಯ ಜಯ ರಾಮ. ರಘುರಾಮಚಂದ್ರ ಮಹಾರಾಜ ಕಿ, ಪವನಪುತ್ರ ಹನುಮಾನ್ ಕಿ.